ಈಗ ಅಧಿಕಾರ ಇರುವಾಗ ಬ್ಯಾಗ್ ಹಿಡ್ಕೊಂಡು ಹೋಗ್ಲಿಕ್ಕೆ ಜನ ಇರ್ತಾರೆ, ನಾಳೆ ಅಧಿಕಾರ ಇಲ್ಲದಿರುವಾಗ ಬ್ಯಾಗ್ ಹಿಡ್ಕೊಂಡು ಹೋಗ್ಲಿಕ್ಕೆ ಜನ ಇಲ್ಲ. ನಾವು ಭಾರತೀಯ ಜನತಾ ಪಕ್ಷದವರು ಸಂಸ್ಕೃತಿ, ಆಚಾರ ವಿಚಾರದ ಬಗ್ಗೆ ಪಾಠ ಮಾಡ್ತಾರೆ. ಇದರ ಬಗ್ಗೆ ಕೂಡ ಭಾರತ ಜನತಾ ಪಕ್ಷದವರಿಗೆ ಅವರ ಶಾಸಕರ ಬಗ್ಗೆ ಅವರಿಗೆ ಪಾಠ ಹೇಳುವ ಕೊಡುವಂತ ಅವಶ್ಯಕತೆ ಇದೆ.
ಡಿ ವಿ ಸದಾನಂದ ಗೌಡರನ್ನ ನೋಡಿ ಕಲಿಯಿರಿ ಶೆಟ್ರೆ.
ನೀವೊಬ್ಬ ಹುಚ್ಚ, ಲಫಂಗ, ನಾಯಿ, ನೀತಿಗೆಟ್ಟವನು, ಅವಿವೇಕಿ ಅಂತೇಳಿ ಹೇಳ್ತೇವೆ.
ಭರತ್ ಶೆಟ್ಟಿ ಅವರು ದೊಡ್ಡ ಭಯೋತ್ಪಾದಕ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮಹಾತ್ಮ ಗಾಂಧಿ ಅವರನ್ನು ಕೊಂದಂತ ನಾಥುರಾಮ್ ಗೋಡ್ಸೆ ಅವರ ಪೀಳಿಗೆಯವರು ಇವರು, ಬಿಜೆಪಿಯವರು, ಇವತ್ತು ಭರತ್ ಶೆಟ್ಟಿ ಅವರು.
ಶ್ರೀಯುತ ಭರತ್ ಶೆಟ್ಟಿ ಅವರು, ನಾವು ಡಾಕ್ಟರ್ ಭರತ್ ಶೆಟ್ಟಿ ಅಂತ ಕರಿತೇವೆ. ಅವರು ಡಾಕ್ಟರ್ ಆಗಿದ್ದಾರೆ. ಅವರು ಎರಡನೇ ಬಾರಿ ಶಾಸಕನಾಗಿದ್ದಾರೆ. ನಾನು ಕೂಡ ಒಬ್ಬ ಶಾಸಕನಾಗಿ ನನ್ನ ವಿಷಯಗಳನ್ನು ಅವರಿಗೆ ಹೇಳುವುದೇನಂತ ಹೇಳಿದ್ರೆ, ಡಾಕ್ಟರ್ ಕಲಿತವರು, ವಿದ್ಯಾವಂತರಿದ್ದಾರೆ, ಎರಡನೇ ಬಾರಿ ಶಾಸಕರಾಗಿದ್ದಾರೆ. ನಾವು ಸಮಾಜದಲ್ಲಿ ಇನ್ನೊಬ್ಬರಿಗೆ ಯಾವ ರೀತಿಯಲ್ಲಿ ಗೌರವ ಕೊಡಬೇಕನ್ನು ಮೊದಲು ನಾವು ಕಲಿಬೇಕಿದೆ. ಶಾಸಕನಾಗಬೇಕಾದ್ರೆ ತಾಳ್ಮೆಯ ಅವಶ್ಯಕತೆ ಇದೆ. ಒಬ್ಬರಿಗೆ ಬೈದ ಕೂಡಲೇ ನಾವು ಹೆಸರು ಗಳಿಸು ಅನ್ನೋದು ಇದು ತಪ್ಪು ಸಂದೇಶ ಒಬ್ಬ ಜನಪ್ರತಿನಿಧಿಯಾಗಿ ಕೊಡುವಂಥದ್ದು ಆಗ್ತದೆ. ಇವತ್ತು ರಾಹುಲ್ ಗಾಂಧಿ ಅವರಿಗೆ ನಾವು ಹೊಡಿತೇವೆ, ಕೆನ್ನೆಗೆ ಹೊಡಿತೇವೆ, ನಾವು ಸಂಸತ್ತಿನ ಒಳಗೆ ಹೋಗ್ತೇವೆ, 4 ಜನ ಚಪ್ಪಾಳೆ ತಟ್ಟಬಹುದು. ನಮ್ಮ ಹತ್ರ ಅಧಿಕಾರ ಇರುವಾಗ ಚಪ್ಪಾಳೆ ತಟ್ತಾರೆ. ನಾಳೆ ಅಧಿಕಾರದಲ್ಲಿ ನಾನು ಭರತ ಶೆಟ್ಟಿ ಅವರು ಅಧಿಕಾರದಲ್ಲಿ ಶಾಸಕನಾಗಿ ಇಲ್ಲದಿದ್ರೆ ಯಾರೂ ಚಪ್ಪಾಳೆ ತಟ್ಟುವವರು ಇಲ್ಲ. ಈಗ ಅಧಿಕಾರ ಇರುವಾಗ ಬ್ಯಾಗ್ ಹಿಡ್ಕೊಂಡು ಹೋಗ್ಲಿಕ್ಕೆ ಜನ ಇರ್ತಾರೆ, ನಾಳೆ ಅಧಿಕಾರ ಇಲ್ಲದಿರುವಾಗ ಬ್ಯಾಗ್ ಹಿಡ್ಕೊಂಡು ಹೋಗ್ಲಿಕ್ಕೆ ಜನ ಇಲ್ಲ. ನಾವು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಕೆಲಸಗಳಾಗಬೇಕು. ಒಳ್ಳೆ ಕಲಿತವರಿದ್ದಾರೆ. ಭರತ್ ಶೆಟ್ಟಿ ಹಿಂದೆ JDS ಅಲ್ಲಿ ಇದ್ರು. ಅವರಿಗೆ ಈ ಸ್ವಲ್ಪ ಬೈಯುವಂತ ಸ್ವಲ್ಪ ಅಭ್ಯಾಸ ಇದೆ ಅಂತ ನನಗೆ. ಯಾಕಂದ್ರೆ ಮೊದಲು JDS ಅಲ್ಲಿ ಇರುವಾಗ BJPಗೆ ಸಿಕ್ಕಾಪಟ್ಟೆ ಬೈತಾ ಇದ್ರು, ಸಿಕ್ಕಾಪಟ್ಟೆ ಬೈತಿದ್ರು. ಈಗ BJPಯಲ್ಲಿ ಬಂದು ಇವತ್ತು ಸ್ವಲ್ಪ ಕಲ್ತಿದ್ದಾರೆ ಅಂತ ನಾನು ಯಾರಿಗೂ, ಒಬ್ಬ ಶಾಸಕರಿಗೆ ಯಾರಿಗೂ ಹೇಳುದು, ಈ ಥರ ಸಂದೇಶಗಳನ್ನು ಕೊಡುವುದು, ಚಪ್ಪಾಳೆ ತಟ್ತಾರೆ ಅಂತ ಈ ಥರ ಸಂದೇಶಗಳನ್ನು ಕೊಡುವುದು ತಪ್ಪು. ಇದೇ ರೀತಿ ನಾವು ನಮ್ಮ ಭಾರತದ ಪ್ರಧಾನಿಯಾಗಿರುವಂಥ ಶ್ರೀಮಾನ್ ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡಿದರೆ ಏನೇ ಅಂತಾರೆ? ಆದರೆ ಕಾಂಗ್ರೆಸ್ ಪಕ್ಷದ ನಾಯಕರು ಯಾರೂ ಕೂಡ ಈ ರೀತಿ ಮಾತಾಡುವುದಿಲ್ಲ. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ಯಾರು ಮಂತ್ರಿಗಳಾಗ್ಲಿ, ಶಾಸಕರಾಗ್ಲಿ, ಅವರು ಹೇಳುವಾಗ, ಉಚ್ಚಾರ ಮಾಡುವಾಗ ಶ್ರೀಮಾನ್ ನರೇಂದ್ರ ಮೋದಿ ಅವರು ಅಂತ ಹೇಳ್ತಾರೆ. ಯಾಕಂದ್ರೆ ನಮಗೆಲ್ಲ ಗೌರವ ಇದೆ. ನಮ್ಮ ದೇಶದ ಪ್ರಧಾನಿ, ನಮ್ಮ ದೇಶದ ಪ್ರಧಾನಿ, ಪಕ್ಷ ಯಾರು ಇದ್ರು ದೇಶದ ಪ್ರಧಾನಿ ಆಗಿರ್ತಾರೆ. ಇದನ್ನು ಕಲಿಯುವಂತ ನಮ್ದು ಸಂಸ್ಕೃತಿ ಬೇಕು. ನಾವು ಭಾರತೀಯ ಜನತಾ ಪಕ್ಷದವರು ಸಂಸ್ಕೃತಿ, ಆಚಾರ ವಿಚಾರದ ಬಗ್ಗೆ ಪಾಠ ಮಾಡ್ತಾರೆ. ಇದರ ಬಗ್ಗೆ ಕೂಡ ಭಾರತ ಜನತಾ ಪಕ್ಷದವರಿಗೆ ಅವರ ಶಾಸಕರ ಬಗ್ಗೆ ಅವರಿಗೆ ಪಾಠ ಹೇಳುವ ಕೊಡುವಂತ ಅವಶ್ಯಕತೆ ಇದೆ. ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವರಿಗೆ ಅವರಿಗೆ ಪಾಠ ಕೊಡುವಂತ ಕೆಲಸವನ್ನು ಮಾಡ್ತೇನೆ. ದಯಮಾಡಿ ಜನರ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಬೇಡಿ. ಇಂಥ ಉಚ್ಚಾರಗಳನ್ನು, ಇಂಥ ಪದಗಳನ್ನು ಬಳಸುವಂಥ ಸಂವಿಧಾನಿಕವಾಗಿರುವಂಥ ಪದಗಳನ್ನು ಬಳಸಿ, ಇಂಥ ಪದಗಳನ್ನು ನೀವು ಬಳಸಬಾರದು. ಮುಂದೆ ಕೂಡ ಸಮಾಜಕ್ಕೆ ಒಳ್ಳೆಯ ಒಂದು ವಿಚಾರಗಳನ್ನು ತಿಳಿಸುವಂಥ ಕೆಲಸಗಳನ್ನು ನೀವು ಮಾಡಬೇಕು. ಹಾಗಾದರೆ ಹೋರಾಟ ಬೇಡವಾ ಅಂತ, ಹೋರಾಟ ಮಾಡಬೇಕು. ನಮ್ಮ ದೇಶಕ್ಕೆ, ನಮ್ಮ ಈ ಆಚಾರ ವಿಚಾರಗಳಿಗೆ ತೊಂದರೆ ಆದರೆ, ನಮ್ಮ ಅಡಿಕೆಗೆ ತೊಂದರೆ ಆದರೆ, ನಮ್ಮ ಅಡಿಕೆ ಬೆಳೆಗಾರರಿಗೆ ಅವರಿಗೆ ತೊಂದರೆ ಆದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ತೊಂದರೆ ಆದರೆ, ನಮ್ಮ ಜನಸಾಮಾನ್ಯರಿಗೆ ತೊಂದರೆ ಆದರೆ ನಾವೆಲ್ಲ ಹೋರಾಟ ಮಾಡಬೇಕು. ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರೆ ಹಾಗಾದ್ರೆ ದ್ವೇಷ ಮಾಡುವುದು ಯಾರನ್ನು? ನಾವು ದ್ವೇಷ ಮಾಡಬೇಕು. ನಾವು ಯಾರನ್ನು ದ್ವೇಷ ಮಾಡಬೇಕಂದ್ರೆ ಈ ದೇಶವನ್ನು ಯಾರು ವಿರೋಧ ಮಾಡ್ತಾರೆ ಅವರನ್ನು ದ್ವೇಷ ಮಾಡಿ. ನೀವು ಹೋರಾಟ ಮಾಡುವುದಿದ್ರೆ ನಮಗೆ ಅಭಿವೃದ್ಧಿಗಾಗಿ ಹೋರಾಟ ಮಾಡಿ. ಇವತ್ತು ಬೇಕಾದಷ್ಟು ಅನುದಾನಗಳನ್ನು ತರಬಹುದು, ಬೇಕಾದಷ್ಟು ಯೋಜನೆಗಳನ್ನು ತರಬಹುದು. ನಮ್ಮ ದಕ್ಷಿಣ ಕನ್ನಡಕ್ಕೆ, ನಮ್ಮ ಕರ್ನಾಟಕಕ್ಕೆ ತೊಂದರೆ ಆದಾಗ ನೀವು ಹೋರಾಟ ಮಾಡುವಂಥ ಕೆಲಸವನ್ನು ಮಾಡಿ. ನೀವು ವಿರೋಧ ಮಾಡಬೇಕಿದ್ರೆ ಈ ದೇಶಕ್ಕೆ ಯಾರು ಅನ್ಯಾಯ ಮಾಡ್ತಾರೆ ಅವರ ವಿರುದ್ಧ ವಿರೋಧ ಮಾಡಿ. ಅವರ ಕೆನ್ನೆಗೆ ಬಡೀರಿ, ಅವರನ್ನು ಏನು ಮಾಡ್ತೀರಿ, ಎಲ್ಲ ಪದಗಳನ್ನು ಬಳಸಿ ನಾವು ವಿರೋಧ ಮಾಡುವುದಿಲ್ಲ. ಆದರೆ ಒಬ್ಬ ನಾಯಕನಿಗೆ, ಒಬ್ಬ ಪಕ್ಷದ ನಾಯಕನಾಗಿರೋದ್ರಿಂದ, ಸಮಾಜದಲ್ಲಿರುವಂಥ ಒಳ್ಳೆಯ ವ್ಯಕ್ತಿ ಆದ್ರಿಂದ ಅವರಿಗೆ ಈ ಪದಗಳನ್ನು ಬಳಸುವುದು ಒಳ್ಳೆಯದಲ್ಲ. ಸಮಾಜಕ್ಕೆ ಒಳ್ಳೆಯ ಸಂದೇಶ ನಿಮ್ಮಿಂದ ಹೋಗುವುದಿಲ್ಲ. ಇನ್ನು ಮುಂದಾದರೂ ಶ್ರೀಯುತ ಭರತ ಶೆಟ್ಟಿ ಅವರೇ, ದಯಮಾಡಿ ನಿಮ್ಮನ್ನು ತಿದ್ದುಕೊಳ್ಳುವಂತಹ ಕೆಲಸ ಮಾಡಿ. ನೀವು ಬದಲಾವಣೆ ಆಗುವುದು ಉತ್ತಮ, ನಿಮಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು, ನಿಮ್ಮ ಪಕ್ಷಕ್ಕೂ ಒಳ್ಳೆಯದು. ಅದು ಬದಲಾವಣೆ ಆಗದಿದ್ದಲ್ಲಿ ಇನ್ನು ಮುಂದಿನ ದಿವಸಗಳಲ್ಲಿ ನಿಮ್ಮ ಥರನೇ ನಾವು ಮಾತಾಡುವಂಥ ಪ್ರವೃತ್ತಿಗೆ ನಮ್ಮನ್ನು ನೀವು ಕಳಿಸ್ಕೊಡ್ಬೇಡಿ. ನಿಮ್ಮನ್ನು ತಿದ್ದುವಂಥ ಕೆಲಸವನ್ನು ಮಾಡಿ. ನೀವೊಬ್ಬರು ಶಾಸಕರಿದ್ದೀರಿ, ನಿಮ್ಮ ಒಳ್ಳೆಯದಕ್ಕೆ, ನಿಮ್ಮ ಪಕ್ಷದ ಒಳ್ಳೆಯದಕ್ಕೆ ನಾವು ಹೇಳ್ತೀವಿ. ಇನ್ನು ಮುಂದೆ ನೀವು ಇಂಥ ಪದಗಳನ್ನು ಯಾರೇ ಆಗಲಿ ಬಳಸುವಂಥದ್ದು ಆಗಬಾರ್ದು. ಬಳಸಿದರೆ ಕಾಂಗ್ರೆಸ್ ಪಕ್ಷ ಕೂಡ ಸುಮ್ಮನೆ ಇರುವುದಿಲ್ಲ ಅನ್ನೋ ಮಾತನ್ನು ನಿಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ನಾವು ಆಲೋಚನೆ ಮಾಡಬೇಕು. ಒಬ್ಬ ಶಾಸಕನಾಗಿ ಸಂಸತ್ತಿನ ಭದ್ರತೆ ಹೇಗಿದೆ ಅಂತೇಳಿ ಗೊತ್ತಿದೆ, ವಿಧಾನಸಭೆಯಲ್ಲಿ ಭದ್ರತೆ ಹೇಗಿದೆ ಅಂತ ಗೊತ್ತಿದೆ. ಅದು ಗೊತ್ತಿದ್ದು ಕೂಡ ಸಂಸತ್ತಿನ ಒಳಗೆ ಹೊಕ್ಕಿ ವಿರೋಧ ಪಕ್ಷದ ನಾಯಕನಿಗೆ ಕಪಾಳಕ್ಕೆ ಹೊಡಿಬೇಕು ಅನ್ನೋ ಮಾತು ಹೇಳಿದ್ರೆ ಇದು ಸಂಸತ್ತಿನ ಭದ್ರತೆಗೆ ಕೇಡು ಮಾಡಿ ಭದ್ರತೆಯನ್ನು ಪ್ರಶ್ನೆ ಮಾಡಿದಾಗೆ ಆಗಿಲ್ವಾ? ಆ ಸಂಸತ್ತಿನಲ್ಲಿ ಇರುವಂಥ 543 ಸಂಸದರು ಮೋದಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಸೇರಿ ಅವರಿಗೆ ಕೂಡ ಅವಮಾನ ಮಾಡಿದ ಹಾಗೆ ಆಗ್ಲಿಲ್ವೋ? ಆಗಿದೆ ಇದು. ಅದು ಖಂಡಿತ ಇಲ್ಲ. ಸಂಸದರಿಗೆ, ಸಂಸತ್ ಭವನಕ್ಕೆ ಮಾಡಿದ ಒಬ್ಬ ಶಾಸಕನಾಗಿ ಮಾಡಿದಂಥ ಒಬ್ಬ ಅವಮಾನ ಅದು. ಹೀಗಿರುವಾಗ ಈ ಭರತ್ ಶೆಟ್ಟಿಯನ್ನು ನಾವು ಏನು ಹೇಳಬೇಕು? ಹುಚ್ಚ ಅನ್ಬೇಕಾ, ಅವಿವೇಕಿ ಅನ್ಬೇಕಾ, ಅಹಂಕಾರಿ ಹೇಳ್ಬೇಕಾ, ಅಥವಾ ಹುಚ್ಚು ನಾಯಿ ಹೇಳ್ಬೇಕಾ, ಬೊಗಳಿದ ಇದನ್ನೆಲ್ಲ ಹೇಳುವಂತ ಬೊಗಳಿದ ನಾಯಿ ಅಂತ ಹೇಳ್ಬೇಕಾ? ಅದು ನಾವು ಹೇಳೋದು ಬೇಡ, ಜನಗಳು ಹೇಳಬೇಕು. ಯಾಕೆಂದ್ರೆ ಅದು ನಾವು ಆ ಮಟ್ಟಕ್ಕೆ ಇಳಿದ್ರೆ ನಾವು ಅವರಿಗಿಂತ ಕೆಳಗಿಳಿತೇವೆ. ಒಂದು 20 ಸೀಟು ಆಚೆ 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 ಈಚೆ ಆಗ್ತಿದ್ರೆ ರಾಹುಲ್ ಗಾಂಧಿ ಇವತ್ತು ಪ್ರಧಾನಮಂತ್ರಿ ಆಗ್ತಿದ್ರು, ಮೋದಿ ಇವತ್ತು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳುವಂತ ಸ್ಥಿತಿ ಹೇಳ್ತಾ ಇದ್ರು. ಆದ್ರೂ ಹೇಳ್ತಾರೆ 99 543ರಲ್ಲಿ 99 ದೊಡ್ಡದ ಅಲ್ಲ, ಇವರಿಗೂ ಕೂಡ ಇಲ್ಲ. ಯಾರಿಗೆ? ಭಾರತೀಯ ಜನತಾ ಪಕ್ಷದ ಅವರಿಗೂ ಕೂಡ ಇಲ್ಲ, ನೈತಿಕತೆ ಇಲ್ಲ. ಅವರು ಕೂಡ NDA ಸೇರಿಸಿಕೊಂಡೇ ಆಳ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದನ್ನು ಅವರು ಮಾತನಾಡೋದಿಲ್ಲ. ಅವರು ಹೇಳಿದ್ದು ಬಿಜೆಪಿಯ ಸಂಸದರಿಗೆ ಹೊರತು ಎಲ್ಲ ಹಿಂದೂಗಳಿಗೆ ಹೇಳಿದ್ದಲ್ಲ. ಅದನ್ನಾಗ್ಲೇ ತಿರುಚಲಿಕ್ಕೆ ಶುರು ಮಾಡಿದ್ರು. ಇವರು ಹಿಂದೂಗಳಿಗೆ ಹೇಳಿದ್ದು, ಹಿಂದೂಗಳನ್ನು ದ್ವೇಷ ಮಾಡ್ತಾರೆ ಅಂತೇಳಿ. ಇವರು ಪ್ರತಿ ಹಂತದಲ್ಲೂ ಎಲ್ಲದನ್ನು ಎಡಿಟ್ ಮಾಡಿ ಮಾಡಿ ಏನೇನೋ ಹೇಳ್ಕೊಂಡು ಭ್ರಷ್ಟ ಮತ ಬ್ಯಾಂಕ್ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇವರ ಈ ನೀತಿಯನ್ನು ನಾವು ಧಿಕ್ಕರಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ. ನಾನು ಈಗ ಹೇಳ್ತಾ ಇದ್ದೇನೆ, ಭರತ್ ಶೆಟ್ಟಿಯವರೇ, ನಿಮಗೆ ತಾಕತ್ತು ಮತ್ತು ದಮ್ ಇದ್ರೆ ನೀವು ಲೋಕಸಭೆಯ ಒಳಗೆ ಹೊಕ್ಕಿ ರಾಹುಲ್ ಗಾಂಧಿಗೆ ಹೊಡೆಯುವಂತ ಕೆಲಸವನ್ನು ಮಾಡಿ. ಇಲ್ಲದಿದ್ದರೆ ನೀವು ಕ್ಷಮಾಪಣೆಯನ್ನು ಕೇಳಿ. ನಾನು ಹೇಳುತ್ತಾ ಇರುತ್ತೆ, ಈ ಕ್ಷಮಾಪಣೆಯನ್ನು ನೀವು ಕೇಳದಿದ್ರೆ ನಾವು ನಮ್ಮ ಜನಗಳು ನಿಮ್ಮನ್ನು ಹೇಳ್ತಾರೆ, ನೀವು ಒಬ್ಬ ಹುಚ್ಚ, ಲಫಂಗ, ನಾಯಿ, ನೀತಿಗೆಟ್ಟವನು, ಅವಿವೇಕಿ ಅಂತೇಳಿ ಹೇಳ್ತೇವೆ. ಇದಂತೂ ಸರ್ವಸಿದ್ಧ. ನೀವು ಯಾವುದಕ್ಕೆ ತಯಾರಾಗ್ತೀರಿ ಅನ್ನೋದನ್ನು ನೀವು ನಿಶ್ಚಯ ಮಾಡ್ಕೊಳ್ಳಿ.
ಭರತ್ ಶೆಟ್ಟಿ ಹೇಳ್ತಾರೆ, ಇವತ್ತು ಪಾರ್ಲಿಮೆಂಟ್ಗೆ ನಾವು ಹೋಗುವುದರ ಮುಖಾಂತರ ಯಾರಾದರೂ, ಅವರಂತ ಹೇಳುವುದಿಲ್ಲ, ಅವರಂತ ಹೇಳಲಿಕ್ಕೆ ಅವರಿಗೆ ಧೈರ್ಯ ಇಲ್ಲ, ಯಾರಾದರೂ ಹೋಗಿ ಅವರಿಗೆ ಆ ಕೆನ್ನೆಗೆ ಬಾರಿಸುವಂತ ಕೆಲಸ ಇವತ್ತು ಮಾಡಬೇಕೆಂಬ ಹೇಳಿಕೆಯನ್ನು ಕೊಡುವಂತ ಒಬ್ಬ ಪ್ರಬುದ್ಧತೆ ಇಲ್ಲದ, ನೈತಿಕತೆ ಇಲ್ಲದ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಇವತ್ತು ಅಸಮರ್ಥರಾದಂತ ಭರತ್ ಶೆಟ್ಟಿ ಈ ರೀತಿ ಹೇಳಿಕೆಯನ್ನು ಕೊಡುವಂತ ವಿಚಾರ ಅಂತ ಹೇಳಿದ್ರೆ, ಇದು ನಾವೆಲ್ಲರೂ ಕೂಡ ಖಂಡಿಸುವುದರ ಮುಖಾಂತರ ರಾಹುಲ್ ಗಾಂಧಿ ಅವರ ಹಿಂದೆ ನಾವೆಲ್ಲ ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಾಗಿ ಒಟ್ಟಾಗಿ ಇದ್ದೇ ಸಂದೇಶವನ್ನು ಇಡೀ ನಾವು ಇವತ್ತು ಕೊಡಬೇಕಾದಂತ ಕೆಲಸ ಇವತ್ತು ಮಾಡಬೇಕಾಗಿದೆ. ಇವತ್ತು ಬಿಜೆಪಿಯಲ್ಲಿ ಶಾಸಕರುಗಳೇ, ನಾಯಕರು ಒಂದು ರೀತಿಯ ಪೈಪೋಟಿ ಅವ್ರು ಇಳಿದಿದ್ದಾರೆ. ಯಾಕೆ ಪೈಪೋಟಿ ಅಂತ ಹೇಳಿದ್ರೆ, ಆಕ್ರಮಣಕಾರಿಯಾದಂಥ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ. ಇವತ್ತು ನಾನು ಇವತ್ತು ಹೇಳ್ತಾ ಇದ್ದೇನೆ, ಇವತ್ತು ಭರತ್ ಶೆಟ್ಟಿ ಅವರು ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾರ್ ಅವರಿಗೆ ಪೈಪೋಟಿಗೆ ಇಳಿದಿದ್ದಾರೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ, ಈ ರೀತಿಯ ಭಯೋತ್ಪಾದನೆ ಹುಟ್ಟು ಮಾಡುವಂತ ಇವತ್ತು ಹೇಳಿಕೆ ಕೊಡೋದ್ರ ಮುಖಾಂತರ ಅವರೊಳಗೆ ಇವತ್ತು ಪೈಪೋಟಿ. ಯಾಕೆಂದ್ರೆ ಬಿಜೆಪಿ ಯಾವ ರೀತಿಯಲ್ಲಿ ನಾಯಕರಾಗುವುದು ಅಂತ ಹೇಳಿದ್ರೆ, ಈ ರೀತಿ ಹೇಳಿಕೆ ಕೊಳ್ಳದೆ ಅವರ ನಾಯಕರನ್ನಾಗುವಂತ ಪ್ರಯತ್ನ ಅಲ್ಲದೆ ಯಾವ ರೀತಿಯ ಜನಪರವಾದಂತಹ ಕೆಲಸಗಳಿಲ್ಲ.
ಅಭಿವೃದ್ಧಿ ಕೆಲಸಗಳೆಲ್ಲ ಈ ರೀತಿಯ ಹೇಳಿಕೆಯನ್ನು ಕೊಡುವುದರ ಮುಖಾಂತರ ಅವರಲ್ಲಿ ಪೈಪೋಟಿ ಇದಾಗಿ ಇವತ್ತು ಹರೀಶ್ ಪೂಂಜಾರ್ ಅವರ ನಾಯಕತ್ವಕ್ಕೆ ಸರಿಸಾಟಿಯಾಗಿ ನಾನು ಕೂಡ ಇವತ್ತು ಬೆಳೀತೇನೆ ಎಂಬ ರೀತಿಯಲ್ಲಿ ಈ ರೀತಿಯ ಹೇಳಿಕೆಯನ್ನು ಭರತ್ ಶೆಟ್ಟಿ ಕೊಟ್ಟಿದ್ದಾರೆ ಅಂತ ನನ್ನೊಂದು ವೈಯಕ್ತಿಕವಾದಂಥ ಆಲೋಚನೆ. ಈ ದೇಶಕ್ಕೆ ಬೇಕು ಎಲ್ಲವನ್ನು ಕೂಡ ದಾರಿ ಎಳೆದಂತ ಇವತ್ತು ನೆಹರು ಗಾಂಧಿ ಕುಟುಂಬದ ಇವತ್ತು ರಾಹುಲ್ ಗಾಂಧಿ ಇರುವುದನ್ನು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ಅಂತ ರಾಹುಲ್ ಗಾಂಧಿಯ ವ್ಯಕ್ತಿತ್ವದ ಮುಂದೆ ಈ ಭರತ್ ಶೆಟ್ಟಿ ಅವರು ಏನೂ ಅಲ್ಲ, ಅದೊಂದು ಸೊನ್ನೆ, ದೊಡ್ಡ ಸೊನ್ನೆ ಎಂಬುದನ್ನು ಇವತ್ತು ಅರ್ಥ ಮಾಡಿಕೊಳ್ಬೇಕಾದಂತ ಅವಶ್ಯಕತೆ ಇವತ್ತು ಭರತ್ ಶೆಟ್ಟಿ ಅವರು ಅರ್ಥ ಮಾಡಬೇಕಾಗಿದೆ. ಬಹುಶಃ ಇವತ್ತು ಭಯೋತ್ಪಾದನೆ ಸೃಷ್ಟಿ ಮಾಡುವಂತ ಹೇಳಿಕೆಗಳು, ನಾನು ಇವತ್ತು ಹೇಳ್ತಾ ಇದ್ದೇನೆ ನೇರವಾಗಿ, ಭರತ್ ಶೆಟ್ಟಿ ಅವರು ದೊಡ್ಡ ಭಯೋತ್ಪಾದಕ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಈ ಸಮಾಜದಲ್ಲಿ ಭಯೋತ್ಪಾದನೆ ಹುಟ್ಟು ಹಾಕುವವರು ಯಾರಿದ್ದಾರೆ ಅವರೇ ಭಯೋತ್ಪಾದಕರು. ಅದರಲ್ಲಿ ಭರತ್ ಶೆಟ್ಟಿ ಅವರು ಕೂಡ ಒಬ್ಬರು. ಇದನ್ನು ಅರ್ಥ ಮಾಡಿಕೊಳ್ಬೇಕಾಗಿದೆ. ಇವರು ಮಹಾತ್ಮ ಗಾಂಧಿ ಅವರನ್ನು ಕೊಂದಂತ ನಾಥುರಾಮ್ ಗೋಡ್ಸೆ ಅವರ ಪೀಳಿಗೆಯವರು ಇವರು, ಬಿಜೆಪಿಯವರು ಇವತ್ತು ಭರತ್ ಶೆಟ್ಟಿ ಅವರು. ನಾವು ಮಹಾತ್ಮ ಗಾಂಧಿಯವರ ಪೀಳಿಗೆಯವರು, ಕಾಂಗ್ರೆಸ್ಸಿನವರು, ಶಾಂತಿ ಮತ್ತು ಸೌಹಾರ್ದತೆ ಬಯಸುವಂತಹ ಕಾಂಗ್ರೆಸ್ಸಿಗರು ಇವರು ಭಯೋತ್ಪಾದನೆ ಸೃಷ್ಟಿ ಮಾಡುವರು ಎಂಬುದನ್ನು ನಾವು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಂತ ಜನರು ಇವತ್ತು ಅರ್ಥ ಮಾಡಿಕೊಳ್ಬೇಕಾದ ವಿಚಾರ. ಅವರು ಶಾಸಕರಾಗಿ ಇದ್ದಾರಾ ಇಲ್ಲವೋ ಅಂತ ಹೇಳಿ ರೀತಿಯ ವಿಚಾರವೇ ಈ ದಕ್ಷಿಣ ಕನ್ನಡ ಗೊತ್ತಿರಲಿಲ್ಲ. ಮೊನ್ನೆ ಅವರಿಗೆ ಅರ್ಥ ಆಯ್ತು, ನಾನು ಇದ್ದೇನೆ ಅಂತ ಜೀವ ಇದ್ದೇನೆ ತೋರಿಸ್ಬೇಕಲ್ಲ, ಅದಕ್ಕೆ ಈ ರೀತಿ ಹೇಳಿಕೊಂಡು ಕೊಡುವಂತ ಕೆಲಸ ಮಾಡಿದ್ದಾರೆ.
ಡಾಕ್ಟರ್ ಭರತ್ ಶೆಟ್ಟಿ ಒಂದು ಉದ್ಯೋಗದಲ್ಲಿ, ಒಂದು ವೃತ್ತಿಯಲ್ಲಿ ಶ್ರೇಷ್ಠ. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಅದು ಇಂಥವರಿಗೆ ಯಾವ ರೀತಿಯಲ್ಲಿ ಹೇಳಬೇಕಂದ್ರೆ, ನಾನು ಕೂಡ ವೈದ್ಯನೇ, ನನ್ನ ಒಂದು ವೈದ್ಯ ವೃತ್ತಿಗೆ ಅವರು ಕೂಡ ದಂತ ವೈದ್ಯರು, ನಾನು ಕೂಡ ದಂತ ವೈದ್ಯರು. ಅದು ಏನು ಅಂತ ನನಗೆ ಅರ್ಥ ಆಗುವುದಿಲ್ಲ. ಹೇಳಲಿಕ್ಕೆ ಹೋದ ದಂತ ವೈದ್ಯನಾಗಿ ಬೇರೆ ಬೇರೆ ವಿಚಾರದಲ್ಲಿ ಹೇಳ್ಬೋದು, ಅದು ಬೇಡ, ಅವರ ಮಟ್ಟಕ್ಕೆ ಇಳಿದು ನಾನು ಹೇಳುವುದಿಲ್ಲ. ಖಂಡಿತ ಖಂಡಿತ ನಮ್ಮ ಕಾರ್ಯಕರ್ತರು ಇವರ ಈ ಅವಿವೇಕತನದ, ಇವರ ದುರಹಂಕಾರದ ಮಾತುಗಳಿಗೆ ಖಂಡಿತ ಉತ್ತರವನ್ನು ಕೊಡ್ತಾರೆ. ಖಂಡಿತ ನಮ್ಮ ನಾಯಕರು ಹೇಳಿದಾಗೆ ಅವರಿಗೆ ತಾಕತ್ತಿದ್ರೆ, ಅವರಿಗೆ ದಮ್ಮಿದ್ರೆ ಅಲ್ಲಿ ಹೋಗಿ ಅವನು ಏನು ಹೇಳಿದ್ರು ಅದನ್ನು ಮಾಡಿ ತೋರಿಸ್ಬೇಕು.
ಈ 2 ವರ್ಷಗಳಲ್ಲಿ ಅಥವಾ ಅವರ ಅಧಿಕಾರದ ಅನೇಕ ವರ್ಷಗಳಲ್ಲಿ ಒಬ್ಬ ಭರತ್ ಶೆಟ್ಟಿ ಎನ್ನುವುದು ಯಾರು ಅಂತೇಳಿ ಈಗ ಗೊತ್ತಾಯಿತು ಅಂತ ತನ್ನ ಇರುವಿಕೆಯನ್ನ ಪ್ರಚಾರ ಪಡಿಸಲಿಕ್ಕೆ ಇಂತಹ ಮಾತುಗಳನ್ನು ಆಡ್ತಾರೆ ಅಂತ. ಒಬ್ಬ ಈಗಾಗಲೇ ಪ್ರಸ್ತಾಪ ಮಾಡಿದ ಹಾಗೆ ತಾವೊಬ್ಬ ವೈದ್ಯ, ಅರ್ಧ ಕೆಪ್ತಗಂಡೆ ಕೊರದು ಕೂಲಿ ಉದುರ್ಪಾವಣ ಒಬ್ಬ ಹಲ್ಲಿನ ಡಾಕ್ಟರ್ ಆಗಿ ನೀವು ಹೇಳಿದ್ರಲ್ಲ, ನೀವೊಬ್ಬ ಹಲ್ಲಿನ ಡಾಕ್ಟರ್ ಆಗಿ ನೀವು ಹಲ್ಲು ತೆಗೆದದ್ದು ಕೆಪ್ತಗಂಡೆಗೆ ಕೊರದು ಕೂಲಿದೆತ್ತನ್ನ ಇರು. ಎಂತ ಡಾಕ್ಟರ್ ನೀವು? ನೀವು ನಿಮ್ಮ ಚರಿತ್ರೆಯನ್ನು ನೀವು ಅವಲೋಕಿಸಿದ್ರೆ ನಿಮಗೆ ಈ ಸಮಾಜದಲ್ಲಿ ಜೀವನ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಯಾಕಂದ್ರೆ ಒಂದು ಕುಟುಂಬವನ್ನ ತಾವು ನಡುನೀರಲ್ಲಿ ಬಿಟ್ಟಂತವ್ರು, ನಿಮಗೆ ನೈತಿಕ ಇದ್ದೆ, ನೀವೊಬ್ಬ ಅಪ್ರಬುದ್ಧ ಜನಸಾಮಾನ್ಯ. ಇವತ್ತು ನೀವು ಮಾಡಿದ ಅನಾಚಾರಕ್ಕೆ ನಿಮ್ಮ ಮನೆಯವರು ನಿಮ್ಮ ಕೆಪ್ತಗಂಡೆಗೆ ಹೊರಡಬೇಕಿತ್ತು ಈ ಮೊದಲು.
ನಿಮ್ಮ ಅನಾಗರಿಕ ಸಂಸ್ಕೃತಿಯ ಮಾತುಗಳು. ಆತ್ಮೀಯ ಬಂಧುಗಳೇ, ಇವತ್ತು ಭರತ್ ಶೆಟ್ಟಿ ಅಂತಹ ಒಬ್ಬ ನಾಯಕ ಅಲ್ಲ, ಒಬ್ಬ ನಾಲಾಯಕ ಇವತ್ತು ಶಾಸಕ ಈ ರೀತಿಯ ವಿಚಾರಗಳಿಂದ ಈ ರಾಜ್ಯದಲ್ಲಿ ಇವತ್ತು ಸುದ್ದಿಯಾಗಿದ್ದಾರೆ. ಇವತ್ತು ಬಿಜೆಪಿಯವರಿಗೆ ಕೂಡ ಇದು ಬೇಕಿತ್ತು, ಯಾಕಂದ್ರೆ ಮುಂದಿನ ಹಂತದಲ್ಲಿ ಭರತ್ ಶೆಟ್ಟರಿಗೆ ಟಿಕೆಟ್ ಇಲ್ಲ ಅಂತ. ಭರತ್ ಶೆಟ್ಟಿ ಅವರೇ, ಒಬ್ಬ ಶಾಸಕ ಹೇಗಿರ್ಬೇಕು ಅಂತೇಳಿ ಪುತ್ತೂರಿನ ಶಾಸಕರನ್ನು ನೋಡಿ ಕಲೀರಿ, ಪುತ್ತೂರಿನ ಶಾಸಕರಾದ ಅಶೋಕ್ ಕುಮಾರ್ ಇವರನ್ನು ನೋಡಿ ಕಲೀರಿ, ಪುತ್ತೂರಿನ ಮಾಜಿ ಶಾಸಕರಾದ ಶಕುಂತಲಾ ಶೆಟ್ಟಿ ಅವರನ್ನು ನೋಡಿ ಕಲೀರಿ, ಪುತ್ತೂರಿನ ಮಾಜಿ ಶಾಸಕರಾದ ಸೊರಕೆ ಅವರನ್ನು ನೋಡಿ ಕಲೀರಿ ಭರತ್ ಶೆಟ್ರೆ, ಡಿ.ವಿ. ಸದಾನಂದ ಗೌಡರನ್ನ ನೋಡಿ ಕಲೀರಿ ಶೆಟ್ರೆ. ಇವತ್ತು ತಾವು ತಮ್ಮ ಚಪಲಕ್ಕೆ ಬೇಕಾಗಿ ತಾವು ಅಂತಹ ಉದಾತ್ತವಾದಂತಹ ಒಂದು ನಾಯಕನ ವಿರುದ್ಧ ತಾವು ಮಾತಾಡಿದಿರಲ್ಲ, ನಿಮಗೆ ಆಯುಷ್ಯಗಳಿಲ್ಲ.
ರಾಹುಲ್ ಗಾಂಧಿ ಅವರ ವಿರುದ್ಧ ಮಾಡ್ತಾ ಇರುವಂತಹ ಈ ಮಸಿ ಬಳಿಯುವ ಪ್ರಯತ್ನ ಇದು ಮೊದಲನದ್ದಲ್ಲ. ಯಾವಾಗ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದರು, ಯಾವಾಗ ಅವರು ಕಾಂಗ್ರೆಸ್ ಪಕ್ಷದ ಮುಂಚೂಣಿಗೆ ಬಂದರು, ಆವತ್ತಿನಿಂದಲೇ ಅವರನ್ನ ಹಣಿಯುವಂತಹ, ಅವರ ಮೇಲೆ ಕೆಸರೆರಚುವಂತಹ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ನಾನು ಭರತ್ ಶೆಟ್ಟಿ ಅವರು ಮಾತನಾಡ್ತಾ ಮೊನ್ನೆ ಒಂದು ಅವಿವೇಕದ, ಒಂದು ಮೂರ್ಖತನದ, ಒಂದು ಹಿಂಸೆಯ ಮಾತನ್ನು ಹೇಳಿದರು. ಬಿಜೆಪಿಗೆ ಸರಿಯಾಗಿ ಅವರು ಮಾತಾಡಿದ್ದಾರೆ. ಬಿಜೆಪಿ ಏನು ಹಿಂಸೆಯನ್ನು ಪ್ರತಿಪಾದನೆ ಮಾಡ್ತಾ ಇದೆ ಅಂತ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ಹೇಳಿದರು, ಅದನ್ನೇ ಸತ್ಯ ಅಂತ ಇದೇ ಈ ಭರತ್ ಶೆಟ್ಟಿ ಅವರು ತೋರಿಸಿಕೊಟ್ಟಿದ್ದಾರೆ.